Karnataka ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಅರ್ಪಿಸುವ ವಿಡಿಯೋ ಪ್ರಾತ್ಯಕ್ಷಿಕೆಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು GIS ಅಂದ್ರೆ ಜಿಯೋಗ್ರಫಿಕ್ ಇನ್ಫಾರ್ಮೇಶನ್ ಸಿಸ್ಟಮ್, ಭೌಗೋಳಿಕ ಮಾಹಿತಿ ವ್ಯವಸ್ಥೆಯ ಆಧಾರದಲ್ಲಿ ಋಣಭಾರ ಪ್ರಮಾಣ ಪತ್ರ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅನ್ನ ಹೇಗ್ ಪಡ್ಕೋಬೇಕು ಅಂತ ನೋಡೋಣ. ಮೊದಲು ನೀವು ಕಾವೇರಿ ಟು ಅಪ್ಲಿಕೇಶನ್ಗೆ ಲಾಗಿನ್ ಮಾಡ್ಕೋಬೇಕು. ಅದಾದ್ಮೇಲೆ ಇಲ್ಲಿ ಸ್ಟಾರ್ಟ್ ನ್ಯೂ ಅಂತ ಇರ್ತದಲ್ಲ, ಕ್ಲಿಕ್ ಮಾಡ್ಕೋ. ತದನಂತರ encumbrance certificate online E C ಅಂತ ಇರ್ತದೆ ಮೆನ್ಯೂ, ಸರ್ವಿಸ್ ಮೆನ್ಯೂಗಳ ಲಿಸ್ಟ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇ ಸಿಗೆ ಸಂಬಂಧಿಸಿದಂತೆ ಒಂದು ಫ್ರೀ ರಿಕ್ವಿಸೈಟ್ ಫಾರ್ಮ್ ಓಪನ್ ಆಗುತ್ತೆ. ಅದರಲ್ಲಿ ಒಂದಿಷ್ಟು ಮಾಹಿತಿಗಳಿರ್ತವೆ. ದಯವಿಟ್ಟು ಎಲ್ಲವನ್ನು ಕೂಲಂಕುಷವಾಗಿ ಓದ್ಕೊಂಡು ಕೊನೆಯಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. Select to continue E C ಅಂತ ಒಂದು ಫಾರ್ಮ್ ಓಪನ್ ಆಗುತ್ತೆ. ಇದರಲ್ಲಿ ಎರಡು ಸಾವಿರದ ನಾಲ್ಕಕ್ಕಿಂತ ಹಿಂದಿನ ವರ್ಷದ ಇ ಸಿಗಳಿಗೆ ಅರ್ಜಿಯನ್ನ ಸಲ್ಲಿಸುವುದು ಅಥವಾ ಎರಡ್ ಸಾವಿರದ ನಾಲ್ಕರ ನಂತರ ಇ ಸಿಗಳಿಗೆ ಅರ್ಜಿಯನ್ನ ಸಲ್ಲಿಸುವುದು ಇರ್ತದೆ. ಇದರಲ್ಲಿ ಯಾವ್ದು ಬೇಕು ಅನ್ನೋದನ್ನ ನೀವು ಅಲ್ಲಿರ್ತಕ್ಕಂತ ಚೆಕ್ ಬಾಕ್ಸ್ಗಳಲ್ಲಿ ಯಾವ್ದು ಬೇಕು ಅದನ್ನ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ಪ್ರೊಸೀಡ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೊಂದು ಎನ್ಕಂಬ್ರೆನ್ಸ್ ಸರ್ಚ್ ಅಂತ ಒಂದು ಪೇಜ್ ಬರುತ್ತೆ. ನಾವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಪ್ರಾಪರ್ಟಿ ಟೈಪ್ ಅಂತ ಇರುತ್ತೆ. ಈ ಪ್ರಾಪರ್ಟಿ ಟೈಪ್ ಅಲ್ಲಿ ಈ ಪ್ರಾಪರ್ಟಿ ಟೈಪ್ ಅಲ್ಲಿ ಅಗ್ರಿಕಲ್ಚರಲ್ ಅಂತ ಇರುತ್ತಲ್ಲ, ಅದನ್ನ ತಗೊಂಡಿರ್ಬೇಕು. ಹಂಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇಲ್ಲಿ ಯೂಸ್ ಎಕ್ಸ್ಪಿರಿಮೆಂಟಲ್ ಮ್ಯಾಪ್ ಫೀಚರ್ ಅಂತ ಇರ್ತದೆ. ಅಲ್ಲಿರ್ತಕ್ಕಂಥ ಚೆಕ್ ಬಾಕ್ಸ್ ಅನ್ನ ನಾವು ಕ್ಲಿಕ್ ಮಾಡ್ಕೋಬೇಕು. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ನಮಗೆ ಒಂದು ಮ್ಯಾಪ್ ಓಪನ್ ಆಗುತ್ತೆ. ಈ ಮ್ಯಾಪ್ ಅನ್ನ ನಾವು ಸ್ವಲ್ಪ ಗಮನಿಸ್ಕೋಬೇಕು. ಇಲ್ಲಿ ಆಪ್ಷನ್ಗಳಿರ್ತವೆ ನಮಗೆ ಮ್ಯಾಪ್ ಬಗ್ಗೆ. ಇದನ್ನ ಕ್ಲಿಕ್ ಮಾಡಿದ್ರೆ ಮೂರು ರೀತಿಯ ಮ್ಯಾಪ್ಗಳು ನಮ್ಗೆ ಇಲ್ಲಿ ಓಪನ್ ಆಗ್ತವೆ. ನಿಮಗೆ ಯಾವುದು ಅನುಕೂಲವೋ ಅಥವಾ ಯಾವುದು ಕಂಫರ್ಟಬಲ್ ಅನ್ಸುತ್ತೋ ಆ ಮ್ಯಾಪ್ ಅನ್ನ ನೀವು ಚಾಯ್ಸ್ ಮಾಡ್ಕೋಬಹುದು. ಉದಾಹರಣೆಗೆ ನಾನು ಈ ಗೂಗಲ್ ಮ್ಯಾಪ್ ಅನ್ನ ಕ್ಲಿಕ್ ಮಾಡ್ಕೋತೀನಿ. ಸೊ ಈ ಮ್ಯಾಪ್ ಅನ್ನ ನಾವು ಇನ್ನೊಂಚೂರು ದೊಡ್ಡದ್ ಮಾಡ್ಬೇಕು ಅಥವಾ ದೊಡ್ಡದಾಗಿ ನೋಡ್ಬೇಕು ಅಂತಂದ್ರೆ ಈ ಮ್ಯಾಪ್ ಮೇಲೆ ಲೆಫ್ಟ್ ಕೀಯನ್ನ ಕ್ಲಿಕ್ ಮಾಡ್ತಾ ಹೋಗಿ, ಅದು ಎನ್ಲಾರ್ಜ್ ಆಗ್ತಾ ಹೋಗುತ್ತೆ, ತುಂಬಾ ದೊಡ್ಡದಾಗ್ತಾ ಹೋಗುತ್ತೆ. ಈ ತರ ಇರುತ್ತೆ. ಈ ಮ್ಯಾಪ್ ಅನ್ನ ಡ್ರ್ಯಾಗ್ ಮಾಡ್ತಾ ನಿಮ್ಮ ಊರು ಅಥವಾ ನಿಮ್ಮ ಹಳ್ಳಿಯನ್ನ ನೀವು ಹುಡುಕ್ಬಹುದು. ಒಂದು ವೇಳೆ ನಿಮಗೇನಾದ್ರೂ ಈ ಮ್ಯಾಪ್ ಅಲ್ಲಿ ಗೊಂದಲ ಆದ್ರೆ ಇಲ್ಲಿ ಸರ್ಚ್ ಬಟನ್ ಇರುತ್ತೆ. ಈ ಸರ್ಚ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಮೊದಲಿಗೆ ಡಿಸ್ಟಿಕ್ ಅನ್ನ ನೀವು ಆಯ್ಕೆ ಮಾಡ್ಕೋಬೇಕು, ಅದಾದ್ಮೇಲೆ ತಾಲೂಕನ್ನ ಆಯ್ಕೆ ಮಾಡ್ಕೋಬೇಕು, ಅದಾದ್ಮೇಲೆ ಹೋಬಳಿಯನ್ನ ಆಯ್ಕೆ ಮಾಡ್ಕೋಬೇಕು, ಅದಾದ್ಮೇಲೆ ವಿಲೇಜ್ ಅನ್ನ ಆಯ್ಕೆ ಮಾಡ್ಕೋಬೇಕು. ಈಗ ನಿಮಗೆ ವಿಲೇಜಿನ ಬೌಂಡ್ರಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನಿಮ್ಮ ಸೈಟ್ ಯಾವುದು, ನಿಮ್ಮ ಸ್ವತ್ತು ಯಾವುದು ಅನ್ನೋದನ್ನ ನೀವು ಇನ್ನೊಂಚೂರು ದೊಡ್ಡದು ಮಾಡಿಕೊಂಡು ನಿಮ್ಮ ಸ್ವತ್ತಿನ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ಐಕಾನ್ ಬಂದಿದೆಯಲ್ವಾ, ಈ ಐಕಾನ್ ನೋಡಿ, ಇಲ್ಲೊಂದು ಐಕಾನ್ ಇದೆಯಲ್ಲ, ಇದು ಸ್ವತ್ತನ್ನ ಇಂಡಿಕೇಟ್ ಮಾಡುತ್ತೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಆ ಸ್ವತ್ತಿನ ವಿವರ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಜಿಲ್ಲೆ ಯಾವುದು, ತಾಲೂಕು ಯಾವುದು, ಹೋಬಳಿ ಯಾವುದು, ವಿಲೇಜ್ ಯಾವುದು, ಮತ್ತೆ ಆ ಸ್ವತ್ತಿನ ಸರ್ವೆ ನಂಬರ್ ಕೂಡ ಇಲ್ಲಿರುತ್ತೆ. ನೀವು ಯಾವ್ದನ್ನ ಬೇಕಾದ್ರೂ ಕ್ಲಿಕ್ ಮಾಡ್ಕೋಬಹುದು. ಈ ತರ ನೋಡಿ, ಇನ್ಫಾರ್ಮೇಶನ್ ಬದಲಿ ಆಗ್ತಾ ಹೋಗುತ್ತೆ. ಹೀಗೆ ನಿಮ್ಮ ಸ್ವತ್ತನ್ನ ನೀವು ನಿಖರವಾಗಿ ಆಯ್ಕೆ ಮಾಡಿಕೊಂಡು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ period of E C search ಅಂತ ಇರುತ್ತೆ. ಅಲ್ಲಿ ನೀವು ಇಯರ್ ಅನ್ನ ಸರ್ಚ್ ಮಾಡಬೇಕು. ಯಾವ ವರ್ಷದಿಂದ ಯಾವ ವರ್ಷಕ್ಕೆ ನಿಮಗೆ ಇ ಸಿ ಬೇಕು ಅನ್ನೋದನ್ನ ನೀವು ಇಲ್ಲಿ ಸರ್ಚ್ ಮಾಡ್ಕೋಬೇಕು. ಡೇಟ್ ಅನ್ನ ಸೆಟ್ ಮಾಡಿದ್ಮೇಲೆ ಇಲ್ಲಿ ಸರ್ಚ್ ಅಂತ ಆಪ್ಷನ್ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಇ ಸಿ ನಮೂನೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಕೆಳಗಡೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿಕೊಂಡು ನಿಮ್ಮ ಇ ಸಿ ಅನ್ನ ಓದ್ಕೊಂಡು ಅದು ಬರೋಬ್ಬರಿಯಾಗಿದ್ರೆ ಅಥವಾ ನಿಮ್ಮ ಇ ಸಿ ಸರಿಯಾಗಿದ್ರೆ ಇಲ್ಲಿ ಕೆಳಗಡೆಗೆ ಮೂರು ಮೂರು ಚೆಕ್ ಬಾಕ್ಸ್ಗಳಿರ್ತವೆ. ಅದರಲ್ಲಿ ಕೊನೆ ಎರಡನ್ನ ನಾವು ಕ್ಲಿಕ್ ಮಾಡ್ಕೋಬೇಕು. ನಂತರ ಕೊನೆಯಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಇ ಸಿಗೆ ಸಂಬಂಧಪಟ್ಟಂತಹ ಒಂದು ಸಮ್ಮರಿ ಓಪನ್ ಆಗುತ್ತೆ. ಅದನ್ನ ಕೂಲಂಕುಷವಾಗಿ ನೀವು ಓದ್ಕೊಂಡು ನಂತರ ಇಲ್ಲಿ ಮೇಕ್ ಪೇಮೆಂಟ್ ಅಂತ ಇರುತ್ತೆ, ಇದನ್ನ ಕ್ಲಿಕ್ ಮಾಡ್ಕೋಬೇಕು.
ಅಲ್ಲಿಂದ ಇದು ಪೇಮೆಂಟ್ ಗೇಟ್ವೇಗೆ ನಿಮ್ಮನ್ನು ರೀಡೈರೆಕ್ಟ್ ಮಾಡುತ್ತೆ. ಇಲ್ಲಿ ಪೇಮೆಂಟ್ ಡೀಟೇಲ್ ಇರುತ್ತೆ, ಬಿಲ್ಲಿಂಗ್ ಅಡ್ರೆಸ್ ಇರುತ್ತೆ. ಅದಾದ ಮೇಲೆ ಈ ಥರ ನಿಮಗೆ debit card, pay credit card, internet, U P I ಮೂಲಕ ಪೇ ಮಾಡೋದಕ್ಕೆ ಅವಕಾಶ ಇರ್ತದೆ. ನೀವು ಪೇ ಮಾಡಿದ ನಂತರ ಮತ್ತೆ ಇದು ಮೇನ್ ಸ್ಕ್ರೀನ್ ಬರ್ತದೆ ಅಥವಾ ನಮ್ಮ ಲಾಗಿನ್ ಡ್ಯಾಶ್ ಬೋರ್ಡ್ ಬರ್ತದೆ. ಅಲ್ಲಿ ಇ ಸೈನ್ ಅಂತ ಒಂದು ಆಪ್ಷನ್ ಇರ್ತದೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲೊಂದು ಸಮ್ಮರಿ ರಿಪೋರ್ಟ್ ಆಗುತ್ತೆ. ಅದರಲ್ಲಿ ಇಲ್ಲಿ ಸೆಂಡ್ ಫಾರ್ ಇ ಸೈನ್ ಅಂತ ಇರ್ತದೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಂತರ ಇದು ಭಾರತ ಸರ್ಕಾರದ ಇ ಹಸ್ತಾಕ್ಷರ ಎಂಬುವಂತ ಒಂದು ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನಮ್ಮ ಆಧಾರ್ ಸಂಖ್ಯೆಯನ್ನ ನಾವು ನಮೂದು ಮಾಡಬೇಕು. ಅದಾದ್ಮೇಲೆ ಇಲ್ಲಿ ಆಧಾರ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಮ್ಮ ಆಧಾರ್ ಲಿಂಕ್ ಆಗಿರ್ತಕ್ಕಂತಹ ಮೊಬೈಲ್ ನಂಬರ್ಗೆ ಒಂದು ಎಸ್ ಎಂ ಎಸ್ ಬರುತ್ತೆ. ಆ ಎಸ್ ಎಂ ಎಸ್ ಅಲ್ಲಿ ಇರ್ತಕ್ಕಂಥ ಒ ಟಿ ಪಿಯನ್ನು ನಾವಿಲ್ಲಿ ರಿಜಿಸ್ಟರ್ ಮಾಡಬೇಕು. ಒ ಟಿ ಪಿ ಹಾಕಿದ ತಕ್ಷಣನೇ ಕೆಳಗಡೆ ಇರ್ತಕ್ಕಂತಹ ಚೆಕ್ ಬಾಕ್ಸ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗುತ್ತೆ. ಅದಾದಮೇಲೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಅದು ಸಕ್ಸಸ್ ಆದ ನಂತರ ಇಲ್ಲಿ ಮತ್ತೊಂದು ಡಾಕ್ಯುಮೆಂಟ್ ಸಮ್ಮರಿ ಓಪನ್ ಆಗುತ್ತೆ. ಆ ಡಾಕ್ಯುಮೆಂಟ್ ಸಮ್ಮರಿಲಿ ಎಲ್ಲ ಡೀಟೇಲ್ಸ್ ಕೂಡ ಇರುತ್ತೆ. ಅದರ ಕೆಳಗಡೆಗೆ ಒಂದು ಪಿ ಡಿ ಎಫ್ ಮಾದರಿಯಲ್ಲಿ form number twenty two open ಆಗುತ್ತೆ. ಆ ಫಾರಂ ನಂಬರ್ ಟ್ವೆಂಟಿ ಟೂನಲ್ಲಿ ನಮ್ಮ ಇ ಸಿ ಯಾವ ಸಬ್ ರಿಜಿಸ್ಟರ್ ಹೋಗಿದೆ ಅನ್ನೋದು ಆ ಡೀಟೇಲ್ಸ್ ಅಲ್ಲಿ ಇರುತ್ತೆ. ಎಲ್ಲವೂ ಆದಮೇಲೆ ಇಲ್ಲಿದೆ ನೋಡಿ, ಇದು ಫೈನಲ್ ಸಬ್ಮಿಷನ್. ಈಗ ನಾವು ಸಬ್ಮಿಷನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಅದಾದ ಮೇಲೆ ನಮಗೆ ಸಕ್ಸಸ್ ರಿಪೋರ್ಟ್ ತೋರಿಸುತ್ತೆ ಈ ಥರ.
ನಂತರ ನಮ್ಮ ಲಾಗಿನ್ ಡ್ಯಾಶ್ ಬೋರ್ಡ್ನಲ್ಲಿ ಅಪ್ಲಿಕೇಶನ್ ನಂಬರ್ ಇರ್ತದೆ, ಅಪ್ಲಿಕೇಶನ್ ಡೇಟ್ ಇರ್ತದೆ, ಅಪ್ಲಿಕೇಶನ್ ಟೈಪ್ ಇರ್ತದೆ. ಅದಾದಮೇಲೆ ಅಪ್ಲಿಕೇಶನ್ ಅಪ್ಲಿಕೇಶನ್ ಸ್ಟೇಟಸ್ ಕೂಡ ಇಲ್ಲಿ ಮೆನ್ಷನ್ ಆಗಿರ್ತದೆ. ಮೂರು ಕಾರ್ಯದಿನಗಳು ಅಂದರೆ ತ್ರೀ ವರ್ಕಿಂಗ್ ಡೇಸ್ನ ನಂತರ ನಮ್ಮ ಅಪ್ಲಿಕೇಶನ್ ಇಲ್ಲಿ ಈ ಥರ ಡಿಸ್ಪ್ಲೇ ಆಗುತ್ತದೆ. ನಂತರ ನೀವು ಡೌನ್ಲೋಡ್ ಇ ಸೈನ್ಡ್ ಸಿ ಅನ್ನೋದನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಇ ಸಿ ಸರ್ಟಿಫಿಕೇಟನ್ನು ಪಡೆದುಕೊಳ್ಳಬಹುದು. ಕಾವೇರಿ ಟು ತಂತ್ರಾಂಶ ಮತ್ತು ನೋಂದಣಿಗೆ ಸಂಬಂಧಪಟ್ಟಂತಹ ಆ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಆರು ಎಂಟು ಎರಡು ಆರು ಐದು ಮೂರು ಒಂದು ಆರಕ್ಕೆ ಕರೆ ಮಾಡಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಪೂರ್ಣ ವಿಡಿಯೋಗಳಿಗಾಗಿ ಆ, ನಮ್ಮ ಇಲಾಖೆಯ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಮತ್ತೊಂದು ಮಾಹಿತಿಯುಕ್ತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.